ಬಿಡುಗಡೆ ಮಾಡೋಣ ಈ ಹಾಡ.
ಯಾರು ಇಲ್ಲದಾಗ ಈಕಿ ಸಂದಿ ಸಂದಿ ತಿರುಗಾಕಿ.
ತಿರುಗಾಕಿ.
ಬರಬ್ಬರಿ ಐತ್ ನೋ. ಆಕಳ ಮಾರ್ಯಾಕಿ ಒಳಗ ಹೋರಿ ಗುಣದಾಕಿ ಮುಂಜಾಲೆದ್ದು ನೋಡಿರ ಈಕಿ ಹಂದಿ. ಅಧ್ಯಕ್ಷರ, ನೀವು ಅವಾಗ ಅವಾಗ ಬಾಳ ಹುರುಪಿಲಿ ಐತ್ರಿ ಅಳ. Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ದಾಗ ಕೇಳಿ ಮತ್ತೊಂದು ಗೀತೆ. ನಮ್ಮ ತಂಡದ ಆತ್ಮೀಯ ಸಹೋದರ ಬೆಳೆಯುವ ಸಿರಿ ಮೊಳಕೆ. ಬಹಳ ಸೈಲೆಂಟ್ ನಾವು ಹುಡುಗರು. ಗುಮ್ಮಾಕ್ ಚಾಲೂ ಮಾಡಿದ್ವಿ ಅಂದ್ರೆ ಹೋರಿನ ಮಾತ ಕರೆಕ್ಟ್ ಬರೆದು ನೋಡಿ ಇದೊಂದು ಹಾಡನಿ.
ಏ ಹೌದನ?
ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಆತ್ಮೀಯ
ಹಾ,
ಅಣ್ಣ, ನಾವೊಂದು ಹಾಡ ಬರ್ತೀನಿ ಆಕಿ ಮ್ಯಾಗ.
ನಮ್ಮ ಸಹೋದರ. ನೀ ಆಕಿ ಮ್ಯಾಗ ಬರ್ದೆ ಆಕೆ ಅವ.
ಆಕಳ ಮಾರ್ಯಾಕಿ ಒಳಗ ಹೋರಿ ಗುಣದಾಕಿ, ಮುಂಜಾಳೆದ್ದು ನೋಡುದರಾಗ ಹಂದಿ ಮಾರ್ಯಾಕಿ.
ಏ
ಬರಬರೈತಿಲ್ಲ ಬೈ?
ಬೆಂಕಿ ಅಣ್ಣ.
ಮುಂದಿನ.
ಬರ್ಲಣ್ಣ, ಹೆಂಗಿರ್ತ ನೋಡು ನಮ್ದ. ಅವಿ ಕಬ್ಬಿನ ಸೀಸನ್.
ಅಲ್ಲ, ನಮ್ ಲಕ್ಷ್ಮಿ ಮಾತಾಡ್ದಾಗ ಏನು ವಾಯ್ಸೇ ಬರ್ಲಿಲ್ಲ, ಅದಕ್ಕೆ.
ಹೆಣ್ಮಕ್ಳು ನಂಬುದಿಲ್ಲ ಅವರು. ಹೆಣ್ಮಕ್ಳ ಮಾತು ಕೇಳಿ ಕೇಳಿ ನಮ್ಮ ಜೀವನ ಇಲ್ಲಿಗೆ ಬಂದೈತಿ. ಈಗ ಇನ್ನೂ ಕೇಳಕ್ ಸಾಧ್ಯನ ಇಲ್ಲ. ಲಘು ಹಚ್ಚಬೆ, ನೀ ಎಷ್ಟೊತ್ತು ಮಾಡುತ್ತೆ? ನಮ್ಮ ಹುಡ್ರು ಫುಲ್ ತಿಂಡಿಗೆ ಎದ್ದಾವ ಈಗ. ಬರ್ಲಿ ಭದ್ರೇಶನ.
ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ.
ಎದಕ್ಕ?
ಅಲ್ಲ ಅಂದ್ರೆ ನನಗ್ ಖುಷಿ ಆಯ್ತು ಇವ್ರನ್ನೆಲ್ಲ ನೋಡಿ ಅಂತಂದೆ. ಹೌದಲ್ಲ? ಆಕ್ಚುಲಿ ನನ್ ಸಂಬಂಧ ಅಂತ ಬಂದಿರಲ್ಲ ನೀವು.
ಯಾರ
ಯಾರಿಂದ ಬಂದಿರ? ನನ್ ಸಂಬಂಧ ಬಂದಾರ ಅವ್ರು.
ಅಣ್ಣ ಈಕೆ ಸಂಬಂಧ ಬಂದಿರಿ?
ಹಾ ಹೌದು. ಹ್ಞೂ ಅನ್ರೋ ನಿಮ್ಮ, ಹ್ಞೂ ಅನ್ರಿ.
ನೀ ಶೆಡ್ಡಿ ಒಕ್ಕಿನಂದ್ರು ಹ್ಞೂ ಅನ್ನೋ ಮಂದಿಲ್ಲ ಇಲ್ಲಿ.
ಏ ಏ ಕರ.
ಯಾಕಂತ ಕೇಳ, ಕಾಡಲ್ಲಿರೋ ಹುಲಿ ನಂಬ್ತಾರ ಅವ್ರು.
ಹಾ ಯಾಕ? ಹೌದಾ?
ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನಂಬುದು ಬಿಟ್ಟು ಬಿಟ್ರ ಈಗ.
ಏಲಪ್ಪ, ನಾ ಜಾಸ್ತಿ ಮೇಕಪ್ ಮಾಡಂಗಿಲ್ಲ. ಹಾ
ಜಾಸ್ತಿ ಏನ್ ಮಾಡಿಲ್ಲ ನಾ, ಭಾಳ ಅಂದ್ರೆ ಒಂದ್ 2 ಕೆಜಿ ಇರ್ಬೇಕದ ಮೇಕಪ್.
ಏ ಇಲ್ಲ, ಒರಿಜಿನಲ್ ಬ್ಯೂಟಿ ನಂದು.
ಏನ ಆ ಬಾಕ್ಸ್ ಕೆಡುತ್ತಿರೋ ನೀವು? ಅಲ್ಲ, ಬಾಕ್ಸ್ ಬೀಳಿ ಏನ್ ತೊಂದ್ರೆ ಇಲ್ಲ. ನಾಳೆಗೆ ನಮ್ಮ ಭದ್ರೇಶ್ ಹೊಸ ತರ್ತಾನ. ನಿಮಗ್ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನ ಎಲ್ಲಿಂದ ತರೋದಂತ ವಿಚಾರ ನಂದು ಅಷ್ಟ.
ಅಲ್ಲ, ನನ್ ನೋಡೋ ಗುಂಗಿಗೆಲ್ಲ ಬಾಕ್ಸ್ ಎಲ್ಲ ಹಂಗ್ ಮಾಡತ್ತಾರ ನೋಡು.
ಅಯ್ಯೋ ನನ್ನ ಚಿಗವ್ವ, ಎಂತೆಂತ ಫಿಗರ್ ನೋಡ್ತಾವ ನಮ್ಮ ಹುಡ್ರು ದಿನ ಬೆಳಕ್ ಹರದ್ರ.
ಆಹಾ, ಕರೆ ಹೇಳ್ರಿ.
ನೋಡಲ್ಲ, ನಮ್ಮ ಕಾಕಾಗ ಸತ್ಯಕ್ಕೆ ಏನು ಅನಸೋಲ್ಲ ಅಂತ ನೀ. ಹೌದಾ?
ಹೌದಾ ಮಾವ? ನನ್ ಸಂಬಂಧ ಬಂದಿಲ್ಲ ನೀ?
ಮಾವಂದ್ಯ ಏ ನೋಡು, ವಿಚಾರ ಮಾಡಿ ಮಾವನ ಇಲ್ಲಿ ಮಂದಿಗೆ
ಹಾ. ಏ ನೋಡಲ್ಲಿ ಹೆಂಗ್ ಮಾತಾಡತ್ತ ನನ್ ಮಾವ ನನ್.
ವಾಳ್ಳಿ ಊರಿಗೆ ಕಳ್ಸೋಲ್ಲ ನಾವ.
ಹೌದಾ? ಏ ನಮ್ಮ ಮಾವ ಕಳಿಸ್ತಾನೆಲ್ಲ.
ನಾಳೆ ಮುಂಜಾನೆ ಬಗಲೂರಿಗೆ ನೋಡಿ ನೀ ಸೀದಾ.
ಮಾವ ಅಕ್ಕದಾಳನ ಕೇಳಾತೀನಿ.
ಮಾವ ಇಲ್ಲ ಇಲ್ಲ, ಖಾಲಿ ಅದನ್ ಹೋಗು.
ಏ ಬ್ಯಾಡ, ನಮ್ಮ ಅಕ್ಕದಾಳ ಬೈತಾಳ.
ಮೊದಲ ತಂಡಿ ಸೀಸನ್. ಏ ಹಾ, ಯಾವ್ದು ಹಾಡ್ತಾರ? ಲಘು ಹಾಡ, ನಮ್ಮ ಹುಡ್ರು ರೊಚ್ಚಿಗೆದಾವ ನೋಡಲೆ.
ಹಾಡ. Hello hello.
ಹಾಯ್, ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ.
ಎದಕ್ಕ?
ಅಲ್ಲ, ಅಂದ್ರೆ ನನಗ್ ಖುಷಿ ಆಯ್ತು ಇವ್ರನ್ನೆಲ್ಲ ನೋಡಿ ಅಂತಂದೆ. ಹೌದಲ್ಲ? ಆಕ್ಚುಲಿ ನನ್ ಸಂಬಂಧ ಅಂತ ಬಂದಿರಲ್ಲ ನೀವು.
ಯಾರ?
ಯಾರಿಂದ ಬಂದಿರ? ನನ್ ಸಂಬಂಧ ಬಂದಾರ ಅವ್ರು.
ಅಣ್ಣ, ಈಕೆ ಸಂಬಂಧ ಬಂದಿರಿ?
ಹಾ ಹೌದು. ಹ್ಞೂ ಅನ್ರೋ ನಿಮ್ಮ, ಹ್ಞೂ ಅನ್ರಿ.
ನೀ ಶೆಡ್ಡಿ ಹೊಕ್ಕಿನಂದ್ರು ಹ್ಞೂ ಅನ್ನೋ ಮಂದಿಲ್ಲ ಇಲ್ಲೇ.
ಏ ಕರ.
ಯಾಕಂತ ಕೇಳ, ಕಾಡಲ್ಲಿರೋ ಹುಲಿ ನಂಬ್ತಾರ ಅವ್ರು.
ಹಾ ಯಾಕ? ಹೌದಾ?
ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನಂಬುದು ಬಿಟ್ಟು ಬಿಟ್ರ ಈಗ.
ಏಲಪ್ಪ, ನಾ ಜಾಸ್ತಿ ಮೇಕಪ್ ಮಾಡಂಗಿಲ್ಲ. ಹಾ
ಜಾಸ್ತಿ ಏನ್ ಮಾಡಿಲ್ಲ ಅಣ್ಣ, ಭಾಳ ಅಂದ್ರೆ ಒಂದ್ 2 ಕೆಜಿ ಇರ್ಬೇಕದ ಮೇಕಪ್.
ಏ ಇಲ್ಲ, ಒರಿಜಿನಲ್ ಬ್ಯೂಟಿ ನಂದು.
ಏನ ಆ ಬಾಕ್ಸ್ ಕೆಡುತ್ತಿರೋ ನೀವು? ಅಲ್ಲ, ಬಾಕ್ಸ್ ಬೀಳಿ ಏನ್ ತೊಂದ್ರೆ ಇಲ್ಲ. ನಾಳೆಗೆ ನಮ್ಮ ಭದ್ರೇಶ್ ಹೊಸ ತರ್ತಾನ. ನಿಮಗ್ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನ ಎಲ್ಲಿಂದ ತರೋದಂತ ವಿಚಾರ ನಂದು ಅಷ್ಟ.
ಅಲ್ಲ, ನನ್ ನೋಡೋ ಗುಂಗಿಗೆಲ್ಲ ಬಾಕ್ಸ್ ಎಲ್ಲ ಹಂಗ್ ಮಾಡತ್ತಾರ ನೋಡು.
ಅಯ್ಯೋ ನನ್ನ ಚಿಗವ್ವ, ಎಂತೆಂತ ಫಿಗರ್ ನೋಡ್ತಾವ ನಮ್ಮ ಹುಡ್ರು ದಿನ ಬೆಳಕ್ ಹರದ್ರ.
ಓಹೋ, ಕರೆ ಹೇಳ್ರಿ.
ನೋಡಲ್ಲ, ನಮ್ಮ ಕಾಕಾಗ ಸತ್ಯಕ್ಕೆ ಏನು ಅನಸೋಲ್ಲಂತ ನೀ, ಹೌದಾ?
ಹೌದಾ ಮಾವ? ನನ್ ಸಂಬಂಧ ಬಂದಿಲ್ಲ ನೀ?
ಮಾವಂದ್ಯ ಏನ್ ನೋಡು, ವಿಚಾರ ಮಾಡಿ ಮಾವನ ಇಲ್ಲಿ ಮಂದಿಗೆ
ಹಾ. ಏ ನೋಡಲ್ಲಿ ಹೆಂಗ್ ಮಾತಾಡತ್ತ ನನ್ ಮಾವ ನನ್.
ವಾಳ್ಳಿ ಊರಿಗೆ ಕಳ್ಸಲ್ಲ ನಾವ.
ಹೌದಾ? ಏ ನಮ್ಮ ಮಾವ ಕಳಿಸ್ತಾನಲ್ಲ.
ನಾಳೆ ಮುಂಜಾನೆ ಬಗಲೂರಿಗೆ ನೋಡಿ ಸೀದಾ.
ಮಾವ ಅಕ್ಕದಾಳನ ಕೇಳಾತೀನಿ.
ಮಾವ ಇಲ್ಲ ಇಲ್ಲ, ಖಾಲಿ ಅದನ್ ಹೋಗು.
ಏ ಬ್ಯಾಡ, ನಮ್ಮ ಅಕ್ಕದಾಳ ಬೈತಾಳ.
ಮೊದಲ ತಂಡಿ ಸೀಸನ್. ಏ ಹಾ, ಯಾವ್ದು ಹಾಡ್ತಾರ? ಲಘು ಹಾಡು, ನಮ್ಮ ಹುಡುಗರು ರೊಚ್ಚಿಗೆದಾವ ನೋಡಲೆ.
ಹಾಡ.
ಹಲೋ ಹಲೋ, ಈ ಕಳ್ಳ ನಕ್ಕ ಬಿಟ್ಟರ ನಂಗೆ. ಮಾವ ನಮ್ಮತ್ತಿ ಬಂದಾಳನ? ಬಂದಾಳ?
ಹಿಂಗ ಮಾಡಿ ಏಸು ಮಂದಿ ಮನಿ ಮುರಿದಿ ನೀನ.
ಹಾ, ಯಾರ್ ನಾನ? ಮನೆ ಉದ್ಧಾರ ಮಾಡಿ ನಾನು ಮುರಿದಿಲ್ಲ ಹಂಗೆಲ್ಲ.
ಏ ಮೈಲಾರಿ ಬೈ, ನೀನೇ ಬಾರೋ ಇಲ್ಲಿ. ಇವರು ನಿನಗೆ ನಮಗೆ ಮನ್ಯಾಗಿಲ್ಲ ಇವರು.
ಏ ಯಾಕೆ ಯಾಕೆ ಯಾಕ ನಮಗೂ ಜರ ಸಪೋರ್ಟ್ ಮಾಡ್ಬೇಕು.
ಸಾಧ್ಯನ ಇಲ್ಲ.
ಯಾಕಿಲ್ಲ?
ನಿಮಗೆ ಸಪೋರ್ಟ್ ಮಾಡಿ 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 ಊರಾಗ ಹೊತ್ತಾಳಾಗ್ಯವ್ ನಾವು.
ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು, ಇಲ್ಲಿ ನಿಂತ್ಕೊಂಡಿರೋದ್ರಿ ಇವ್ರು.
ಏನ
ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡತ್ತೀರಿ ನೀವು. ಇಷ್ಟೆಲ್ಲ ಬೆಳೆಯೋದಕ್ಕೆ ಸಾಧ್ಯ ಹೆಣ್ಮಕ್ಳು.
ನಿದ್ದೆ ಮಾಡಿ ಇಲ್ಲ?
ನಿದ್ದೆ ಮಾಡಿಲ್ಲ, 2 ಪ್ರೋಗ್ರಾಮ್ ಮಾಡಿ ಬಂದೆ, ನಿದ್ದೆ ಬಂದೈತಿ.
ಕಾಕ ಕರಿತ ನೋಡಿ ಹೋಗು.
ಯಾಕ
ಕುಂಟೆ ಪಿಲ್ಲೆ ಆಡಕ.
ನನಗೆ ಗುಂಟೆ ಬಿಲ್ಲೆ ಬರಂಗಿಲ್ರಿ, ಖೋಖೋ ಆಡ್ತೀನಿ ನಾನು.
ಏ ಖೋಖೋ ಎಲ್ಲ ನಮ್ಮಲ್ಲಿ ನಡೆಯೋದಿಲ್ಲ.
ಯಾಕೆ ಯಾಕೆ ನಡೆಯಲ್ಲ?
ಚೊಕ್ಕ ಅವನು ಅವನು ಕಬಡ್ಡಿನ.
ನಮ್ಮ ಹುಡುಗರು ಬರ್ತೀರೇನ್ರಿ?
ಅವೇ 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 ಬರ್ತೀರಿಲ್ರಿ ಅನಬೇಡ, ಈಗ ಎಬಸ್ಕೊಂಡ್ ನಿಂತಾರ ನೋಡಲ್ಲಿ.
ಎಲ್ಲಿ ಎಲ್ಲಿಗೆ ಶೆಟ್ಟಿ ಅಂತಾರ. ಏನೇ?
ಜೋಶಿ ಬಿ ಸ್ವಂಡಿ.
ಹಂಗ ಯಾಕೆ ಕೊಡ್ಬೇಡ ನೀನು.
ಅದ್ರಾಗ ಏಸು ಮಂದಿ ಅದಾರ ನೋಡಲ್ಲಿ. ಅನಾಹುತಪ್ಪ ಯಪ್ಪ, ಬೆಂಕಿ ಅಣ್ಣ ನೀವು, ನಿಜವಾಗಿ ಬೆಂಕಿ ನೀವು.
JCB boys.
JCB boys.
ಹೌದು.
ಬಗಲೂರ್ ಬಾಯ್ಸ್ ಅನ್ನ.
ಬಗಲೂರ್ ಬಾಯ್ಸ್ ಹೌದ್ರಲ್ರಿ? ನಾನೊಂದೀಗ
ನೋಡ ಹೇಗದಾವ ಎರಡು, ಅದನ್ನ ನೋಡ. ಯವ್ವ, ನೀ ಕುಣ್ಕೊಂತ ಅಲ್ಲಿ ಹೋದಾಗ ಹೊಳ್ಳಿ ಬರೋದ ಇಲ್ಲ, ತೆಳಗ್ ಹೋದಿನಿ.
ಇಲ್ಲ ಹೇಳ, ನಮ್ಮ ತಂಗಿ ಪಾಪ.
ಅಲ್ಲ, ಅದ ಅಕ್ಕ ತಂಗಿ ಇಬ್ರು ಹೇಳಕತ್ತೀನಿ, ಇತ್ತಾಗ ಹೋಗಿ ಇತ್ತಾಗರ ಹೊರಿ, ಇಲ್ಲೇ ನಿಂತ ಹಾಯ್ ಬಾಯ್ ಮಾಡ್ರಿ.
ಹಾಲು ಹಾಲು ಹಾಲು.
ತೆಳಗ್ ಹೋದ್ರಿ ಹೊಳ್ಳಿ ಬರೋದ ಇಲ್ಲ ನೀವು.
ಈಗ ನಾನೊಂದಿದು ಕವನ ಹೇಳ್ತೀನಿ ನಮ್ಮ ಹುಡುಗರಿಗೆ.
ಹಾ, ನಿಮ್ ತಂಗಿ ಮಾರಿ ಹೇಳ್ತಾಳ.
ವಾವ ಅನ್ಬೇಕು ನೋಡ್ರಿ ನೀವು. ಭೂಮ್ಯಾಗ ಬೆಳೆ ಐತ್ರಿ, ಭೂಮ್ಯಾಗ ಬೆಳೆ ಐತ್ರಿ, ಬಂದೂಕ್ದಾಗ ಬುಲೆಟ್ ಐತ್ರಿ, ನಮ್ಮ ಬಗಲೂರ್ ಹುಡುಗರ್ ಮೈಯಾಗ ಪವರ್ ಐತ್ರಿ, ಪವರ್ ಐತಿ. ನೋಡಿ ಎಷ್ಟು ಜನ ಪವರ್ ಐತಿ ನಮ್ಮ ಹುಡುಗರ್ ಮೈಯಾಗ.
ಪವರ್ ಅಲ್ಲದ, ಪೊಗರ್ ಐತನ್ನ.
ಆ ಇದ್ದು ಇದ್ದು ಅಂತಾರ ನೋಡು.
ಏಯ್, ನಿಮ್ಮ ತಂಗಿ ಒಂದ್ ಚಲೋದ್ ಹೇಳ್ತಾಳ ಕೊಡು.
ತಗ ಹೇಳು ಬಾ ತಂಗಿ ನೀನು.
ಏಯ್ ಬಾ, ಎಟ್ ನಾಚಿ. ಹ್ಞೂ,
ನಾ ಸಂಗ ಮಾಡಿಬಿಟ್ಟಿನಿ.
ಅಯ್ಯ, ಇಬ್ರು ಆಟ ಆದ್ರಿ ಬಿಡ್ ನೀವು.
ಏನ್ ಗೊತ್ತಾ, ಏನ್ ಗೊತ್ತಾ, ಅದು ಸ್ಪೆಷಲ್ ಆಗಿ ಹುಡುಗರಿಗೋಸ್ಕರ ಬರ್ದಿದ್ದ.
ಹಾ ಹಾ, ಹೇಳ ಬಡ ಬಡ.
ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿದ್ರ
ಏ ಹೊಳ್ರಪ್ಪ ಎಲ್ರು ಜೋರ ಚಪ್.
ಅದು ಚಪ್ಪಾಳೆ, ಚಪ್ಪಾಳೆ ಹಿಂಗ ತಟ್ಟಬೇಕು.
ಹೆಂಗ ಅಪ್ಪಿ?
ಆ ತರ. ಹಾ, ಚಪ್ಪಾಳೆ
ಹಂಗಲ್ಲದ, ಹಂಗ ತಟ್ಟಿದ್ರೆ ಬ್ಯಾರೆ ತಿಳ್ಕೊಂತಾರ.
ಮತ್ತ ಹಾ, ಹಿಂಗ ಹಿಂಗ ತಟ್ರಿ ಎಲ್ರು ಜೋರಾಗಿ.
ಹಿಂಗದ. ಅಲ್ಲಿ ನಿಮ್ಮ ತಾಯಂದ್ರ ಅದಾರ ನೋಡಿ, ಕೇಳಿ. ನಿಮ್ಮ ಅಕ್ಕ ತಂಗಿಯರು ಬಂದು ಬಳಗ ಮಿತ್ರರು ಎಲ್ಲರೂ ಬಂದು.
ಏ ಹೌದು, ಒಂದ್ ಸ್ವಲ್ಪ ಲೈಟರ್ ಹಾಕ್ರ, ನಮ್ ತಾಯಂದ್ರ ಕುಂತಾರಲ್ಲ, ನೋಡ್ತೀನಿ ಅಲ್ಲಿ ಎಷ್ಟ್ ಜನ ಬಂದಾರ ನನ್ ಸಪೋರ್ಟಿಗೆ, ಎಷ್ಟ್ ಜನ ಬಂದಾರ ನಮ್ ತಾಯಂದ್ರ ಅಂತ ನೋಡ್ತೀನಿ ನಾನು ಇವಾಗ.
ಏ ಅಪ್ಪಿ, ಆ ಕೇಳ, ಅವರ ಅಕ್ಕರ ಅಣ್ಣ ಚಪ್ಪಾಳೆ ಹೊಡ್ಸ.
ಹಾ, ಅವರ ಅಕ್ಕಾರ ಎಲ್ಲಿದ್ರಿ?
ಅವರ ಅಕ್ಕರ ಎಲ್ಲಿದ್ರಿ? ದೂರ ಬಂದಳ, 10 ರೂಪಾಯಿ ಕೊಡ್ರಿ.
ಏ ನಮ್ ಹೆಣ್ಮಕ್ಳು ಯಾರ್ಯಾರು ಇದ್ರಿ ಎಲ್ರು ಜೋರಾಗಿ ಚಪ್ಪಾಳೆ ತಟ್ರಿ. ವಾವ್ ವಾವ್ ವಾವ್, ನೋಡಲ್ಲಿ.
ಅಯ್ಯೋ ಅವೇ ಬಾ ಬಾಸ್, ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್.
ಸೌಂಡ್ ನೋಡಲ್ಲ ಹೆಣ್ಮಕ್ಳ ಸೌಂಡ್.
ಆ ಬರ್ಲಿ ಸೌಂಡ್ ನಮ್ ಹೆಣ್ಮಕ್ಳು.
ಏಯ್, ಎದಕ್ಕೆ ಚೀರ್ ಚೀರ್ ಗಂಟ್ಲ ಹರ್ಕೊಂತೇವ ನಿನ್ನ ಅವನ?
ಏ ನೋಡ್ಲಿ ಎಷ್ಟ್ ಚೆನ್ನಾಗಿ ಹೆಂಗಿರ್ಬೇಕು
ಸೌಂಡ್ ಹೆಂಗಿರ್ಬೇಕು ಗೊತ್ತನ? ಕೇಳಾರ್ದನ ಬರ್ಬೇಕದ. ಹೆಂಗಂದ್ರೆ ಇದು ತಾಕತ್ತಂದ್ರ
ಅಲ್ಲ, ಸುಮ್ನೆ ಹ್ಯಾಂತ ಚುರುದ್ರ ಅಲ್ಲ, ಚಪ್ಪಾಳೆ ತಟ್ಬೇಕು. ನಮ್ ತಾಯಂದ್ರು ನೋಡಿ ಚೆನ್ನಾಗಿ ತಟ್ತಾರ ನೋಡಲ್ಲಿ.
ನಮಗ ಚಪ್ಪಾಳೆ ಆಗೋದಿಲ್ಲ, ಬರೀ ಚೊಕ್ಕ ಚೀರಾಡ್ಬೇಕು ನಮಗ.
ನಮಗೂ ಚೀರಾಡೋದ್ ಆಗುದಿಲ್ಲ, ಚಪ್ಪಳನೆ ತಡ್ತೀವಿ ನಾವು ಸಹ.
ಓ
ಅಣ್ಣ ಇನ್ನೊಮ್ಮೆ ಬರ್ಲಿ ಜೋರಿಗೆ.
ಹೌದೌದು, ಆ ಒಂದ್ಸಲ ಜೋರಾಗಿ ನನ್ ಸಪೋರ್ಟಿಗೆ ನಮ್ ತಾಯಂದ್ರ ಎಷ್ಟ್ ಜನ ಕುಂತಿರ್ರಿ ನೋಡ್ರಿ ಚಪ್ಪಾಳೆ.
ಅಯ್ಯ
ಆ ಬರ್ಲಿ.
ಆದ್ರೂ ಇಷ್ಟು ಕತ್ಲಿದ್ರು ನಾವ್ ಎಷ್ಟು ಮಿರಿ ಮಿರಿ ಮಿಂಚುತ್ತೀವಿ ನೋಡಿ.
ಅವೇ ಅವ್ರ ಹೆಂಗ್ ಹೊಡ್ಯಾಕತ್ತಾರ ಹೇಳ?
ಹೆಂಗ್ ಹೊಡತಾರ?
ಇದ್ಯಾವ್ದ ಇದು ಪಿಸಾಳಿ ಹೊಳ್ಳ ಮುಳ್ಳ ಕೇಳತ್ತಲ್ಲ ಅಂತಾರ ಅವ್ರು.
ಇಲ್ಲ, ಆಕ್ಚುಲಿ ಅದು ರೊಟ್ಟಿ ತಟ್ಟು ಕೈ ಅದು ನಿಮಗ್ ಮಾಡಿ ಮಾಡಿ ಹಾಕಿ.
ನೀವು ಅಯ್ಯವ ಅಯ್ಯಯ್ಯ ನನ್ನ ತಾಯಿಯ, ಇತ್ತಿತ್ತಾಗ ಮತ್ತೆ ಲಡ್ಸಾಕ್ ಕಲಿತೀರಿ, ಎಲ್ಲಿ ಬಡಿಬೇಕ ನೀವು ಅವನ್ನ?
ಹಾ, ರೊಟ್ಟಿ ಕಟ್ ನಾವು ಎಷ್ಟೊಂದು ರೊಟ್ಟಿ ಮಾಡ್ಬೇಕು, ಕೈ ನೋವಾಗ್ತಾವ.
ಅಲ್ಲ, ಅವ್ರು ಮಾಡಿರ್ಬೋದು, ನೀ ಯಾವಾಗ ಮಾಡಿಯ ತಾಯಿ?
ಏ ನಾವ್ ಮಾಡಿ ಅದ್ರ ಕಮ್ಮಿ ಇದ್ದೀವಿ ನಾವು.
ನೀ ಮಾಡಿದ್ಯಾ
ಹಾ, ಮತ್ ಮಾಡಿಲ್ಲ.
ಯಾವಾಗ?
ಏ ನಮ್ ದಿನ ಮಾಡ್ತಿರ್ತೀವಿ ನಾವು ರೊಟ್ಟಿ.
ಏ ಇಲ್ಲ, ನಾವು ಟಪ್ ಟಪ್ ಅಂತ ಮಾಡ್ತೀವಿ. ಯಾಕೆ ಇಲ್ರಿ ಸೌಂಡ್ ಹೆಂಗ್ ಬರ್ತೈತಿ? ಟಪ್ ಟಪ್ ಅಂತ ಮಾಡ್ತೀವಿಲ್ಲ ನಾವು.
ಏಯ್ ನಿನ್ನವನು ಹೋಗುದು ಬದ್ದು ಉಂಗಿ ಉಣ್ಣ.
ಹಾ
ಕನ್ನಡ ಮಾತಾಡಕ್ ಬಂದ್ರ ಮಾತಾಡ, ಇಲ್ಲ ಅಂದ್ರ ನಾಳೆಗೆ ಯೂಟ್ಯೂಬ್ ತಮಿಳನ್ ಹೆಂಗ್ ಬಿದ್ರೆ ತಗೋತಾನ.
ಅದೇ ಈಗ. ಏ ಇಲ್ಲ, ನಾವು ರೊಟ್ಟಿ ಹಿಂಗ ತಟ್ಟತ್ತೀವಿ. ಹ್ಮ್ ಹ್ಮ್ ಹಾ ಹಾ ಅದೇ ಅವಾಗ್ಲೇ ಏನೋ ಕೇಳಿದಿಲ್ಲ, ಮತ್ತೆ ಹೇಳ್ತಿದ್ನಲ್ಲ ಅದು.
ಇರ್ಲಿ, ತಟ್ಟಿ ಸಾಕಿ ಯಾವಾಗ ಕುಂದ್ರ ಹೋಗ ದಣದಿದಿ. ಈಗ ಆ ಕವನ ಹೇಳ ಹುಡುಗರಿಗೋಸ್ಕರ.
ಆ ಹೇಳ.
ಅಪ್ಪಿ ಅದೇ ಹೇಳ ಹೇಳ ಅಲ್ಲ.
ಹಾ ಓಕೆ, ಹೇಳ್ತೀನಿ ಕೇಳ್ರಿ.
ಅಯ್ಯೋ ನನ್ನ ಕರ್ಮ. ಹಾ ಹೇಳವ,
ಹಾ ಯಾರ್ಯಾರ ಬರತೀರು?
ನಿನ್ನ ಕೈ ಮುಗಿತೀನಿ.
ಯಾಕ?
ಚಲೋವಾಗಿ ಭಾಳ ಅಂದ್ರೆ ಇನ್ನೊಂದು ಪೌಣೆ 2 ತಾಸು ಆಗೈತಿ ಗಟ್ಟ.
ಏ
ಯಾರ್ಯಾರು ಬರ್ತೀರ ಅನ್ಲಾರ್ದ ಇಲ್ಲಿ ತನ ಬಂದು ಗದ್ದ ಊರ್ಯಾರ. ಈಗ ನೀ ಯಾರ್ಯಾರು ಬರ್ತೀರ ಅಂತ ಪಾಳಿ ಹಚ್ಚಿದೆ ಅಂದ್ರೆ ಯಾರು ಸಾಲೋದಲ್ಲಿ ಅವ್ರು ಮತ್ತ.
ಅದು ಹೋಯ್, ಅದು ಕವನ ಒಂಥರ ಹಾಡ ಅದು.
ಹಂಗ ನಾ ಯಾರ್ಯಾರು ಬರ್ತೀರ ಅನ್ನೋದ್ಲೆ ಫಸ್ಟ್ ಪಾಳೆ ಕಾಕಾಗಳು ಭಾಳ ಮಂದಿ ಅದಾರ ಇಲ್ಲಿ.
ಹಾ ಹೇಳ. ಏ ಇಲ್ಲ, ಇಲ್ಲಿ ಕೇಳಿ ಹೇಳ್ತೀನಿ ಮುಂದಿಂದ.
ಹಾ ಹೇಳ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಆಹಾ ಅಪ್ಪಿ, ಬರುವಾರ್ದು ಹೋಗುವಾರ್ದು ನಿಮ್ಮ ಮನೆಗೆ ಬಂದು ಹೋದಾರ್ದು ಅದ ನಿನ್ನ ಪರ್ಸನಲ್.
ಹಾ
ನಾವು ತೊಗೊಂಡು ಏನ್ ಮಾಡೋಣ ನನ್ನ?
ಹಾ ಏನಿಲ್ಲ, ಅದು ಮುಂದೆ ಕೇಳ್ತೀನಿ ಹೇಳ ನಾನು.
ಹೇಳ.
ಇಲ್ಲ ಹೇಳ್ಬೇಡ, ನಾ ಹೇಳ್ತೀನಿ. ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರ,
ಆಹಾ ಹೌದು. ಹಾ ಎಲ್ಲಿ ತನ
ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಬಾಯ್ಲಿ.
ಹಾ
ನೀ ಲವ್ ಮಾಡಿದ ಯಾಕೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ?
ಹಲೋ ಎಕ್ಸ್ಕ್ಯೂಸ್ ಮೀ, ಚೂರ್ ಬೇಡ್ರಿ, ಅಭಿ ಪಿಕ್ಚರ್ ಬಾಕಿ, ಜಸ್ಟ್ ಟ್ರೇಲರ್ ಹೇ, ಮುಂದಿನ ಕೇಳ್ತೀನಿ, ಹೇಳ್ತೀನಿ.
ಹಾ ಹೇಳ. ಹಾ
ಹಾ ಅದು ನಾವು ನಿಯತ್ತಿಗೆ ಒಂದ್ ಹೆಸರಂದ್ರ ನಾವ
ಹೌದು, ಅದಕ್ಕ ಊರಾಗೆಲ್ಲ ಬೋರ್ಡ್ ಹಾಕ್ಯಾರ.
ಚಲೋ ಚಲೋ ಒಳ್ಳೆ ಮಾತುಗಳನ್ನ ಹೇಳ್ತೀವಿ, ಕೇಳ್ಬೇಕು ನೀವು, ಆದ್ರ ಉದ್ಧಾರ ಆಗೋ ಮಾತುಗಳು.
ಒಂದ್ ಚಲೋದ್ ಅವೇ ನಮ್ ಬಗಲೂರ್ ಹುಡುಗರಿಗೆ ಒಂದ್ ಚಲೋದ್ ಹೇಳು, ಉದ್ಧಾರ ಆಗುವಂಥದ್ದು ಏನಾರ.
ಮತ್ತೆ ನೀವು ಎದಕ್ ಬಂದಿರ್ತೀರಿ? ನಾವು ಹಿಂಗ ಹುಡುಗರು ಹಂಗ್ ಮಾಡ್ಬೇಕು, ಇದು ಕೆಟ್ಟದು, ಇದು ತಪ್ಪಿದ್, ಅದು ಆತರ ಮಾಡಬಾರ್ದು.
ಅದೇ ಏನ್ ಕೆಟ್ಟದ್ದ?
ಒಳ್ಳೇದ್ ಏನೋ ಕೆಟ್ಟದಾಗ ಏನೋ ಮನೆ ಮಾಡ್ತಾರೆ. ಸಿಗರೇಟ್ ಸೇದ್ಬೇಡ್ರಿ, ದಾರು ಕುಡಿಬೇಡ್ರಿ,
ಯಾಕ ರೊಕ್ಕ ನೀ ಕೊಟ್ಟೇನ? ಏ ಅಪ್ಪಿ ಬಾಯ್ಲಿ ಆಯ್ತು.
ಅದು ನಿಮಗ್ ಒಳ್ಳೇದು. ಹಾ
ಈಗ ಸಿಗರೇಟ್ ಸೇದಬಾರ್ದು, ದಾರು ಕುಡಿಬಾರ್ದು ಅಂದ್ರೆ ಅವ್ರು ಬದುಕೋದಿಲ್ಲ.
ಕುಡಿಬಾರ್ದು, ಆ ಬದುಕುದಿಲ್ಲ ಅವರು.
ಸೇದ್ಲಾರ್ದ ನಾವ್ 8 ದಿವ್ಸ ಬದುಕ್ಯಾನ?
ಆ ಬದುಕ್ತಾರ ಅದು.
ದಾರು ಕುಡಿಲಾರ್ದ ವೇಟ ದಿವಸ ಬದುಕ್ಯಾನ?
ಏ, ಅದು ಆತರ
ನೋಡಪ್ಪಿ, ಭೂಮಿ ಋಣ ಮುಗಿದು ಬಂದಾಗ ಅವ ಕೆಟ್ಟವಿದ್ರು ಸಾಯ್ತಾನ, ಒಳ್ಳೆವಿದ್ರು ಸಾಯ್ತಾನ. ಭೂಮಿ ಮ್ಯಾಗ ಯಾರು ಏಟ್ ದಿನ ಇರಕ ಬಂದಾರ ಯಾರಿಗೂ ಗೊತ್ತಿಲ್ಲ. ನೀರಿನ ಮ್ಯಾಗಿನ ಗುಳ್ಳಿದ್ದಂಗಿದೆ ಜೀವನ. ಆದ್ರೆ ಹೇಳೋದು ಹೆಂಗಿರ್ಬೇಕು ಗೊತ್ತನ?
ಹೆಂಗ?
ಇರುವಷ್ಟು ದಿನ ನಿಮ್ಮ ಜೀವನಾನ ನಿಮ್ಮ ಶರೀರನ ಕಾಪಾಡ್ಕೋರಿ ಅಂತೇಳಿ. ಕುಡಿಬ್ಯಾಡ್ರಿ, ಸಿಗರೇಟ್ ಸೇಡ್ಬಾರಿ. ಏನ್ ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟ್ಟೇನ ಅವರಿಗೆ?
ನಮಗೆ ಇಷ್ಟ ಆಗಲ್ಲ ಅದು ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ, ಅದು ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ.
ಏಯ್, ನಿನ್ನ ಇಷ್ಟ ಕಷ್ಟ ನೋಡಿ ನಾ ನಿನ್ ಲವ್ ಮಾಡಿಲ್ಲ. ನಾ ಹೆಂಗದೇನ ಹಂಗಿದ್ದೆ, ನಾನು ಕೂಡ ಬಂದ್ರ ಬಾ.
ಹಾ? ಏಯ್!
ಎಲ್ಲ ನಡಿ.
ಏ,
ಬೇಕಾದಾಗ ಮಾವ,
ಹಂಗ ಅನ್ಬ್ಯಾಡ್ರಿ.
ಬೇಕಾದಾಗ ಮಾವ,
ಆಮೇಲೆ ವಜ್ಜು
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಆಮೇಲೆ ಹುಡುಗಿ,
ಬೇಕಾದಾಗ ಮಾವ,
ಆಮೇಲೆ ಹುಡುಗಿ ಸಿಗಂಗಿಲ್ಲ.
ಬೇಕಾದಾಗ ಮಾವ. ಕುಂದ್ರೋ ಸಾಕಿನ ತೌಡು ತೆಗೆದು ಹರಿದು 12ಕ್ಕೈತೆ ಹೋಗಿ. ಓಕೆ, ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರ ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ. ಇದಾದ ತಕ್ಷಣ ಮತ್ತೆ ಜಾನಪದ ಸುರಿಮಳೆಗಳಿರ್ತಾವ್ರಿ, ತಾಯಂದ್ರಿಗೋಸ್ಕರ ಹಲವಾರು ಗೀತೆಗಳಿರ್ತಾವು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ಯೂಟ್ಯೂಬರ್ಗಳಲ್ಲಿ ಒಂದು ಮನವಿ ಅಣ್ಣ, ಏನ ಮಾತಾಡುವಾಗ ನಮಗೆ ಗೊತ್ತಿಲ್ಲದೇನೆ ಫ್ಲೋದೊಳಗೆ ಮಾತಾಡಿರ್ತೀವಿ, ಅದು ಯಾವುದೋ ರೀತಿ ಒಳಗಿರ್ಬೋದು. ದಯವಿಟ್ಟು ಆ ಥರ ವಿಷಯಗಳನ್ನಿದ್ರೆ ದಯವಿಟ್ಟು ಕಟ್ ಮಾಡಿ ಹಾಕುವಂಥ ವ್ಯವಸ್ಥೆ ಮಾಡ್ರಿ. ಯಾಕಂದ್ರೆ ಅಣ್ಣರಿಗೆ ಗೊತ್ತಿರಿ ಅದು, ನಮ್ಮ ತೃಪ್ತಿ ಅವ್ರದ್ದು ರೀಸೆಂಟಾಗಿ ಒಂದು ಘಟನೆ ನಡೆದದ, ಇನ್ನೂ ರಗಳೆ ಮುಗುದಿಲ್ಲ. ದಯವಿಟ್ಟು ಆ ಥರ ಏನಾರು ಮಾತಾಡಿರ್ತೀವಿ ಅಣ್ಣ, ನಮಗ ಗೊತ್ತಿರೋದಿಲ್ಲ ನಾವೇನು ಮಾತಾಡಿರ್ತೀವಿ ಅಂತ. ದಯವಿಟ್ಟು ಆ ಥರ ಏನಾರು ಇದ್ರೆ ಕಟ್ ಮಾಡಿ ಹಾಕುವಂಥ ಪ್ರಯತ್ನ ನೀವು ನಮಗೆ ಸಪೋರ್ಟ್ ಮಾಡ್ರಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಅದನ್ನ ಹಾಕಿದ್ರೆ ನಾವು ವ್ಯೂಸ್ ಆಕೈತೆ ಅಂತ ಮಾಡ್ಬೇಡ್ರಿ ನಾ, ಯಾಕೆ ನಿಮ್ಮನ್ನ ನಂಬಿ ನಾವು ಅದೇವು, ನಮ್ಮನ್ನ ನಂಬಿ ನೀವು ಅದಿರಿ. ದಯವಿಟ್ಟು ನಿಮ್ಮಲ್ಲಿ ಅದೊಂದು ಕಳಕಳಿ ಮನವಿ ಮಾಡ್ಕೊಳ್ತೀನಿ. Thank you ಅಣ್ಣ. ಅಣ್ಣ ಮ್ಯಾಗ ಕೂತಾರ ಗಟ್ಟಿ ಕೂತಿರಿಲ್ಲಪ್ಪ ಅಣ್ಣ. ಏ ಹುಲಿ ಬೆಂಕಿ ನೀ ಟವರ್ ಹತ್ತಿ ಅಲ್ಲ ಅಲ್ಲ ಸಿಮ್ಮರ ಯಾವ್ದನಿಂದ ಅಟ್ ನೆಟ್. ಏ ಅಣ್ಣ ಅಲ್ಲಿ ಮೆಂಡ್ಲನೇ ತೋಣ ಮುಂದೆ, ದಯವಿಟ್ಟು ಕೆಳಗಿಳಿ ಬ್ರದರ್, ಕೈ ಮುಗಿತೀನಿ, ನಾನೇ ಕೈ ಮುಗಿತೀನಿ, ಕೆಳಗಿಳಿ, ಪುಣ್ಯ ಬರುತ್ತ. ಇಲ್ಲ ಇಲ್ಲ, ನೀನು ಮನಗಂಡ ಧೈರ್ಯ ಇದೆ ಅನ್ನೋದು ಇಡೀ ಊರಿಗೆ ಗೊತ್ತೈತಿ, ಆದ್ರೂ ಕೆಳಗಿಳಿ ದಯವಿಟ್ಟು. ನೀ ತೆಳಗಿಳಿಲಿಲ್ಲ ಅಂದ್ರೆ ನೀನ್ ಲವರ್ ಮ್ಯಾಗ ಅನ್ನು. ಹಾ ನೋಡ, ಲವರ್ ಅನ್ನೋತ್ಲೆ ಹ್ಯಾ ಬರ್ತೈತಿ ಹುಲಿ. ಓಕೆ, ಈ ಸದ್ದ ಒಂದು ಗೀತೆ, ಅಪ್ಪಾಜಿ ಒಂದು ಹಾಡು ಹಾಡ್ಬಿಡ್ತೀನಿ ತಡಿಯಪ್ಪ ಒಂದಿಲ್ಲ.
ಹಲೋ ಹಲೋ ಹಲೋ.
ಏ ನನ್ನ ಮೊಬೈಲ್.
ಇಲ್ಲ, ಆಂಬ್ಯುಲೆನ್ಸ್ ಫ್ರೀ ಅದಾವ ಜಿಗ್ರಿ.
ಓಕೆ, ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನಮ್ಮ ತಂಡದ ಗಾಯಕರು ಸುರೇಶ್ ಇಂಚಗೇರಿ ಅಣ್ಣನವರ ಕಂಠ ಸಿರಿಯಲ್ಲಿ ಒಂದು ಗೀತೆಯನ್ನು ತೆಗೆದುಕೊಂಡು ಬರೋಣ. ಏ ನಾನಾ ಹಾಡ್ತೀನಿ ಹುಲಿ, ನಾನಾ ಹಾಡ್ತೀನಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ. ಆ ಸೂಪರ್. ದಿನಕ್ಕೊಂದ ಸೋಗ ತಕ್ಕೊಂಡ ನಿನ್ನೌನ ಬರಗೆಟ್ಟಿ. ವಾ ವಾ ವಾ, ಸೌಂಡ್. ಅಣ್ಣ, ದಯವಿಟ್ಟು ಇಲ್ಲಿ ಮುಂದೆ.